ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ Subscribe ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ LIKE ಮಾಡಿರಿ, SHARE ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ Subscribe ಮಾಡ್ಕೊಂಡಿಲ್ಲ ಅಂದರೆ Subscribe ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಐದನೇ ತರಗತಿಯ ಕನ್ನಡ ಪದ್ಯ ನಾಲ್ಕು, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಪದಗಳ ಅರ್ಥ ಏನಿದೆ? ಪದಗಳ ಅರ್ಥ: ಆಸರ, ಆಶ್ರಯ, ನೆಲೆ. ಉಸಿರಬೇಕು, ಹೇಳಬೇಕು. ನೇಸರ, ಸೂರ್ಯ. ಬರ್ರಿ, ಬನ್ನಿರಿ. ಸಂಗಡ, ಜೊತೆ. ಹೊಟ್ಟೆಗನ್ನ, ಹಸಿವಿಗೆ ಆಹಾರ. ಆಯ್ತಲ್ವಾ? ಸೊ ಅದೇ ರೀತಿ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನ ನೋಡೋಣ. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಎಲ್ಲೆಲ್ಲೋ ಏನೆಂದು ಉಸಿರಬೇಕು? ಉತ್ತರ, ಎಲ್ಲೆಲ್ಲೋ ನಮ್ಮ ನುಡಿ ಕನ್ನಡವೆಂದು ಉಸಿರಬೇಕು. ಎರಡು, ಕೈಯ ತುಂಬ ಏನಬೇಕು? ಉತ್ತರ, ಕೈಯ ತುಂಬ ಕೆಲಸ ಬೇಕು. ಮೂರು, ನೇಸರ ಏನನ್ನು ಬಿತ್ತಬೇಕು? ಉತ್ತರ, ನೇಸರ ಭೂಮಿಯ ತುಂಬ ಬೆಳಕನ್ನು ಬಿತ್ತಬೇಕು. ನಾಲ್ಕು, ಎದೆಯ ತುಂಬ ಯಾವುದು ತುಳುಕಬೇಕು? ಉತ್ತರ, ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಂಬಿ ತುಳುಕಬೇಕು. ಅದೇ ರೀತಿ ಆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಉತ್ತರ, ಎಲ್ಲೆಲ್ಲೋ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡುನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಇದು ಒಂದು ಪ್ಯಾರಾಗ್ರಾಫ್ ಆಯ್ತು. ಅದೇ ರೀತಿ ಎರಡನೇ ಪ್ಯಾರಾಗ್ರಾಫ್ ಏನ್ ಕೊಟ್ಟಿದ್ದಾರೆ? ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಆಯ್ತಾ? ಸೊ ಈ ಎರಡೂ ಪದ್ಯವನ್ನು ಪೂರ್ಣಗೊಳಿಸಾದ್ಮೇಲೆ ನೀವೇನ್ ಮಾಡ್ಬೇಕು, ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಈ ಎರಡೂ ಪದ್ಯದ ಒಂದೆರಡು ಪ್ಯಾರಾಗ್ರಾಫ್ಗಳನ್ನ ನೀವು ಕಂಠಪಾಠ ಮಾಡಬೇಕು. ಅದೇ ರೀತಿ ಇನ್ನು ವ್ಯಾಕರಣ ಮಾಹಿತಿ. ಅ, ಕನ್ನಡ ಸಂಧಿಗಳು. ಕನ್ನಡ ಪದಗಳ ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದರೆ ಅವುಗಳನ್ನು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಹೋದ ಪಾಠದಲ್ಲಿ ಸ್ವಲ್ಪ ನೋಡಿದ್ವಿ, ಈ ಪಾಠದಲ್ಲಿ ಮುಂದಿನ ಸಂಧಿಗಳನ್ನು ನೋಡೋಣ. ಕನ್ನಡ ಸಂಧಿಗಳು: ಲೋಪ ಸಂಧಿ ಮೊದಲನೇದು, ಎರಡನೇದು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಆಯ್ತಲ್ವಾ? ಸೊ ಅದೇ ರೀತಿ ಲೋಪಸಂಧಿ. ಲೋಪಸಂಧಿ ಅಂದ್ರೆ ಏನು? ಒಂದು, ಮೇಲೆ ಪ್ಲಸ್ ಇಟ್ಟು, ಮೇಲಿಟ್ಟು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಮೇಲೆ ಎಂಬ ಪೂರ್ವ ಪದದಿಂದ ಕೊನೆಯಲ್ಲಿರುವ ಸ್ವರ ಎ ಎಂಬುದು ಇಲ್ಲಿ ಲೋಪವಾಗಿದೆ. ಅಂದ್ರೆ ಮೇಲೆ ಇಟ್ಟು, ಮೇಲಿಟ್ಟು ಅಂದ್ರೆ ಎ ಇಲ್ಲಿಂದ ಹೋಯ್ತು, ಅದು ಲೋಪಸಂಧಿ. ಎರಡು, ಮುಳ್ಳು ಪ್ಲಸ್ ಅನ್ನು, ಮುಳ್ಳನ್ನು. ಇಲ್ಲಿ ಮುಳ್ಳು ಎಂಬ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಉ ಎಂಬುದು ಇಲ್ಲಿ ಲೋಪವಾಗಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಪೂರ್ವಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಇದರಂತೆ ಇನ್ನೂ ಹಲವು ಉದಾಹರಣೆಗಳನ್ನು ಗಮನಿಸೋಣ. ವರ ವಸರುತ್ತ ಪ್ಲಸ್ ಇದ್ದ, ವಸರುತ್ತಿದ್ದ, ಅ ಸ್ವರ ಲೋಪವಾಗಿದೆ. ಹುಡುಗರು ಪ್ಲಸ್ ಎಲ್ಲರು, ಹುಡುಗರೆಲ್ಲರೂ, ಉ ಸ್ವರ ಲೋಪವಾಗಿದೆ. ಮೇಲೆ ಪ್ಲಸ್ ಏರು, ಮೇಲೇರು, ಎ ಸ್ವರ ಲೋಪವಾಗಿದೆ. ಆಯ್ತಾ? ಸೊ ಅದೇ ರೀತಿ ಇನ್ನು ಆಗಮ ಸಂಧಿ. ಆಗಮ ಅಂದ್ರೆ ಬರುವುದು. ಒಂದು, ಹೊಲ ಪ್ಲಸ್ ಅನ್ನು, ಹೊಲವನ್ನು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಹೊಲವನ್ನು ಎಂಬ ಪದದಲ್ಲಿ ವ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ, ಅಂದ್ರೆ ಆಗಮ, ಅಕ್ಷರ ಬಂದು ಸೇರಿಕೊಂಡಿದೆ. ಎರಡು, ಹೊಳೆ ಪ್ಲಸ್ ಅಲ್ಲಿ, ಹೊಳೆಯಲ್ಲಿ. ಇಲ್ಲಿ ಹೊಳೆಯಲ್ಲಿ ಎಂಬ ಪದದಲ್ಲಿ ಯ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಹೊಳೆ ಪ್ಲಸ್ ಅಲ್ಲಿ, ಹೊಳೆಯಲ್ಲಿ, ಯ ಬಂತು ನೋಡಿ ಇಲ್ಲಿ. ಬರುವುದು ಅಂದ್ರೆ ಆಗಮ ತೀತಲ್ವಾ? ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎನ್ನುವರು. ಈ ರೀತಿಯಾದ ಇನ್ನೂ ಹಲವು ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಗಡಿಬಿಡಿ ಪ್ಲಸ್ ಇಂದ, ಗಡಿಬಿಡಿಯಿಂದ, ಯಕಾರಾಗಮ ಅಂದರೆ ಯ ಆಗಮವಾಗಿದೆ. ಆರಂಭ ಪ್ಲಸ್ ಆಗು, ಆರಂಭವಾಗು, ವ ಆಗಮವಾಗಿದೆ. ಅದೇ ರೀತಿ ಇನ್ನು ಆದೇಶ ಸಂಧಿ. ಒಂದು, ಕೋಪ ಪ್ಲಸ್ ಕೊಂಡು, ಕೋಪಗೊಂಡು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಕೋಪಗೊಂಡು ಎಂಬ ಪದದಲ್ಲಿ ಕ ಕೋ ಅಕ್ಷರದ ಬದಲಿಗೆ ಗ ಗೋ ಅಕ್ಷರ ಬಂದಿದೆ. ಎರಡು, ಮೈ ಪ್ಲಸ್ ತೊಳೆ, ಮೈದೊಳೆ. ಇಲ್ಲಿ ಮೈದೊಳೆ ಎಂಬ ಪದದಲ್ಲಿ ತ ತೋ ಅಕ್ಷರದ ಬದಲಿಗೆ ದ ದೋ ಅಕ್ಷರ ಬಂದಿದೆ. ತೀತಲ್ವಾ? ಹೀಗೆ ಸಂಧಿಯಾಗುವ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಇಲ್ಲಿ ಉತ್ತರ ಪದದ ಮೊದಲನೆಯ ಅಕ್ಷರವು ಬದಲಾಗುತ್ತದೆ. ಸಾಮಾನ್ಯವಾಗಿ ಕ ತ ಪ ಗಳಿಗೆ ಕ್ರಮವಾಗಿ ಗ ದ ಬ ಗಳು ಆದೇಶವಾಗಿ ಬರುತ್ತವೆ. ಈ ರೀತಿಯಾದ ಇನ್ನು ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಯಾವುದು? ಕುಡು ಪ್ಲಸ್ ಕೋಲು, ಕುಡುಗೋಲು, ಕ ಬದ ಕ ದ ಬದಲು ಗ ಆಗಿದೆ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ, ತದ ಬದಲು ದ ಆಗಿದೆ. ಕನ್ ಪ್ಲಸ್ ಪನಿ, ಕಂಬನಿ, ಪದ ಬದಲು ಬ ಆಗಿದೆ. ಈತಲ್ವಾ?
ಸೊ ಅದೇ ರೀತಿ ಇನ್ನು ಭಾಷಾಭ್ಯಾಸ ನೋಡೋಣ. ಏನಿದೆ? ಅ ಪದಗಳನ್ನು ಕೂಡಿಸಿ ಬರೆಯಿರಿ. ಒಂದು, ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲು ಮೇಲಿಟ್ಟುಕೊಂಡು. ಎರಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು. ಮೂರು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು. ಆ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ತಿಳಿಸಿರಿ. ಸವಿಗನ್ನಡ ಮರವನ್ನು ನಾವೆಲ್ಲ ದಾರಿಯಲ್ಲಿ ಒಂದೊಂದು. ಸವಿ ಪ್ಲಸ್ ಕನ್ನಡ ಸವಿಗನ್ನಡ ಆದೇಶ ಸಂಧಿ. ಮರ ಪ್ಲಸ್ ಅನ್ನು ಮರವನ್ನು ಆಗಮ ಸಂಧಿ. ನಾವು ಪ್ಲಸ್ ಎಲ್ಲ ನಾವೆಲ್ಲ ಲೋಪ ಸಂಧಿ ಆಗುತ್ತೆ. ಅದೇ ದಾರಿ ಪ್ಲಸ್ ಅಲ್ಲಿ ದಾರಿಯಲ್ಲಿ ಆಗಮ ಸಂಧಿ. ಒಂದು ಪ್ಲಸ್ ಒಂದು ಒಂದೊಂದು ಲೋಪ ಸಂಧಿ ತೀತಲ್ವಾ? ಸೊ ಅದೇ ರೀತಿ ಮುಂದೆ ಆ ಓದಿಗೆ ಮನ್ನಣೆ. ಒಂದು, ಕನ್ನಡ ನಾಡಿನ ಅರಣ್ಯ ಸಂಪತ್ತಿನ ಬಗ್ಗೆ ತಿಳಿಯಿರಿ. ಎರಡು, ಕನ್ನಡ ನಾಡಿನ ಶ್ರೇಷ್ಠ ವ್ಯಕ್ತಿಗಳ ಬಗ್ಗೆ ತಿಳಿಯಿರಿ. ಮೂರು, ಕನ್ನಡ ನಾಡು ಕುರಿತು ಕವನಗಳನ್ನು ಓದಿರಿ. ನಾಲ್ಕು, ಕನ್ನಡ ನಾಡಿನ ಪ್ರಸಿದ್ಧ ಸ್ಥಳಗಳಿಗೆ ಪ್ರವಾಸ ಹೋಗಿರಿ. ಆಯ್ತಾ? ಸೊ ಅದಾದ್ಮೇಲೆ ಈ ಶುಭ ನುಡಿ ಏನ್ ಹೇಳ್ತಾರೆ? ಒಂದು, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಎರಡು, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ. ಮೂರು, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ನಾಲ್ಕು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಆಯ್ತಾ? ಸೊ ಈ ಒಂದು ಪಾಠದ ಪದ್ಯದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಖಂಡಿತ. Thanks for watching.
ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.